ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Chethan Bro ಮಾತಾಡ್ತಿರ್ತೀವಿ. ಬನ್ನಿ, ಇವತ್ತು ಒಂದು ಬಿಲ್ಡಿಂಗ್ ಪಾಲಿಶ್ ಎಲ್ಲ ಕಂಪ್ಲೀಟ್ ಆಗಿದೆ, ಅದು ನೀಟಾಗಿ ವೀಡಿಯೋ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಪಾಲಿಶ್ ನೋಡಿ ಎಷ್ಟು ಗ್ಲೇಜಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಪಾಲಿಶ್ ಎಲ್ಲ ನಮ್ದು ಈ ಥರ ಇರುತ್ತೆ, ಗ್ಲೇಜಿ ಫಿನಿಶ್ ನೋಡಿ. ಇದು ಲಾಕರ್ ಗ್ಲೇಜಿ ಮಾಡಿದ್ದೀವಿ, ಹಂಗೆ ಇಷ್ಟೊಂದು ಗ್ಲೇಜಿ ಕಾಣಿಸುತ್ತೆ ಫ್ರೆಂಡ್ಸ್. ಓನ್ಲಿ ಪಾಲಿಶ್ ಮಾತ್ರ, ಬಿಲ್ಡಿಂಗ್ ಕ್ಲಿಯರ್ ಆಗಿದೆ. ಬಿಲ್ಡಿಂಗ್ ಪೂರ್ತಿ ವಿಡಿಯೋ ಪಾಲಿಶ್ ಎಲ್ಲ ಒಟ್ಟಿಗೆ ತೋರಿಸ್ತೀನಿ. ಬಟ್ ಇದು ಜಸ್ಟ್ ನೋಡಿ, ಮೈನ್ ವಾಸ್ಕಲ್ಲು, ಮೈನ್ ಡೋರು ಈ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಎಲ್ಲ ಫುಲ್ ಗ್ಲೇಜಿ ಕಾಣಿಸುತ್ತೆ ನೋಡಿ. ಇದು ಇಂಟೀರಿಯರ್ ಪಾಲಿಶು, ಎಕ್ಸ್ಟೀರಿಯರ್ ಪೇಂಟ್ ಮಾಡಿದ್ದೀವಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇದು ಫ್ರಂಟ್ ಫಿನಿಶು ನೋಡಿ ಫ್ರೆಂಡ್ಸ್. ಬ್ಯಾಕಲ್ಲಿ ನಾನೇ ಕಾಣಿಸ್ತಾ ಇದ್ದೀನಿ. ಇದು ಗ್ಲೇಜ್ ಇದೆ ಅಂತಂದರೆ ಯಾರು ಬೆಳಕಿದ್ರೆ ಪೂರ್ತಿ ನಾನೇ ಕಾಣಿಸ್ತಾ ಇದೆ, ಬಟ್ ಕರೆಂಟ್ ಇಲ್ಲ, ಹಾಗಾಗಿ ಜಸ್ಟ್ ಇದು ಮಾತ್ರ ಕಾಣಿಸ್ತಾ ಇದೆ ನೋಡಿ. ನೋಡ್ರಲ್ಲ ಫ್ರೆಂಡ್ಸ್, ಇದು ಗ್ಲೇಸಿ ಫಿನಿಶ್. ಬನ್ನಿ, ಇನ್ನೊಂದು ಡೋರ್ ಇದೆ ನೋಡೋಣ, ಪೂಜೆ ರೂಮ್ ಎಲ್ಲ ನೋಡಿ ಫ್ರೆಂಡ್ಸ್. ಇದು ಪೂಜೆ ರೂಮ್ ನೋಡಿ. ಇದು ಪ್ರಬಾಳೆ ಮತ್ತು ಪೂಜೆ ರೂಮ್ ನೋಡಿ, ಎಷ್ಟು ಅಲ್ಟಿಮೇಟಾಗಿ ಕಾಣಿಸುತ್ತೆ ಪಾಲಿಶ್ ಎಲ್ಲ ನೋಡಿ ಫ್ರೆಂಡ್ಸ್, ಗ್ಲೇಸಿ. ನೋಡಿ ಫ್ರೆಂಡ್ಸ್, ಇದು ಫಸ್ಟ್ ಫ್ಲೋರ್ದು ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ ನೋಡೋಣ ಫ್ರೆಂಡ್ಸ್, ಎಷ್ಟು ಲುಕ್ಕಾಗಿ ಕಾಣಿಸುತ್ತೆ. ಬ್ಯಾಕ್ ತೋರಿಸಿ, ಫ್ರಂಟ್ ನೋಡಿ ಫ್ರೆಂಡ್ಸ್, ವಾಸ್ಕಲ್ಲು ನೋಡಿ ಎಲ್ಲ ಗ್ಲೇಸಿ ಕಾಣಿಸ್ತಿದೆ. ಪಾಲಿಶ್ ಮಾತ್ರ ನಾವು ಕೆಳಗಡೆ ಪಾಲಿಶ್ ಮಾತ್ರ ಅಲ್ಟಿಮೇಟ್ ಕಾಣಿಸುತ್ತೆ. ನಾವು ಕೆಳಗಡೆ ಪೇಂಟ್ ಮಾಡ್ತೀವಿ, ಕಾಲು ಏನಾದ್ರು ಇಟ್ಟರೆ ಜಾರಬಾರ್ದು ಅನ್ನೋದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಇದು ಬ್ಯಾಕ್ ಸೈಡು, ಬ್ಯಾಕ್ ಹೆಂಗೆ ಕಾಣಿಸ್ತಾ ಇದೆ, ನಾನೇ ಕಾಣಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಗ್ಲೇಸಿನೇ ಮಾಡಿದ್ದೀವಿ, ಎಲ್ಲ ಇಂಟೀರಿಯರ್ನು ಸಹ ಪಾಲಿಶ್ ಗ್ಲೇಸಿನೇ ಮಾಡಿದ್ದೀವಿ. ಬಟ್ ಅಷ್ಟೊಂದು ಬೆಳಕಿಲ್ಲ ಅನ್ನೋದಕ್ಕೋಸ್ಕರ ಕಾಣ್ತಾ ನೋಡಿ ಫ್ರೆಂಡ್ಸ್. ಇದನ್ನು ಸಹ ಗ್ಲೇಸಿನೇ ಮಾಡಿದ್ದೀವಿ. ಇದೊಂದೇ ಎಲ್ಲ ತುಂಬ ಕಿಟಕಿಗಳಿದೆ, ಎಲ್ಲ ಕಿಟಕಿಗಳನ್ನು ಸಹ ಗ್ಲೇಸಿನೇ ಮಾಡಿದ್ದೀವಿ. ಬಟ್ ವಾಸ್ಕಲ್ ಪೇಂಟ್ ಮಾತ್ರ ಮ್ಯಾಟ್ ಫಿನಿಶ್ ಮಾಡಿದ್ದೀವಿ ನೋಡಿ ಫ್ರೆಂಡ್ಸ್, ಇದನ್ನು ಸಹ ಮ್ಯಾಟ್ ಫಿನಿಶಿಂಗ್ ವುಡ್ ವರ್ಕ್ ಇದು ಇದೆಲ್ಲ ಗ್ಲೇಸಿ ಮಾಡಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಫ್ರಂಟು, ಇದನ್ನು ಸಹ ಗ್ಲೇಸಿ ಮಾಡಿದ್ದೀವಿ ನೋಡಿ. ಬ್ಯಾಕ್ ಫ್ರಂಟಲ್ಲಿ ನೋಡಿದ್ರೆ ಫ್ರಂಟು ವಾಸ್ಕಲ್ಲು ಇದೆಲ್ಲ ನೋಡೋರಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಬಿಲ್ಡಿಂಗ್ ಪಾಲಿಶ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. Bye friends.